ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ thumbnail ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯೂಟ್ಯೂಬಿಗೆ thumbnail ಹಾಕ್ತಾರಲ್ಲ ಹೈಲೈಟ್ ಆಗಿ ನೋಡೋ ಥರ, ಅದನ್ನು ಕ್ರಿಯೇಟ್ ಮಾಡೋದು ಹೇಗೆ, ಎಡಿಟ್ ಮಾಡೋದು, ಯಾವ ಆ್ಯಪಲ್ಲಿ ಮಾಡೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇನ್ಶಾಟ್ ಆ್ಯಪಲ್ಲಿ ಎಡಿಟ್ ಮಾಡೋದನ್ನು ಹೇಳ್ತಾ ಇದ್ದೀನಿ. ಬೇಕಾದ್ರೆ ನೀವು ಕೈನ್ ಮಾಸ್ಟರಲ್ಲಿ ಎಡಿಟ್ ಮಾಡ್ಬೋದು, ಫಿಕಾರ್ಟ್ಸಲ್ಲಿ ಎಡಿಟ್ ಮಾಡ್ಬೋದು, ತುಂಬ ಆ್ಯಪ್ಸ್ ಇದೆ. ಇದರಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು ಇನ್ಶಾರ್ಟಲ್ಲಿ. ಸೊ ಹಾಗಾಗಿ ನಾನು ಈ ಆ್ಯಪ್ನ ನಿಮಗೆ ಈ ಆ್ಯಪಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ನೀವು ಯಾವುದು ಫೋಟೋನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ನೀವು ಅದು ಅದನ್ನು ನೀವು ನೋಡಿ ಹಾಕ್ಬೋದು. ಅಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಪ್ರೊಸೆಸ್ ಹೆಂಗೆ ಮಾಡೋದಂತ ಹೇಳಿ. ಆ ಥರ ಎಡಿಟ್ ಮಾಡಿ. ಇಲ್ಲಿ ಸ್ಟಿಕರ್ಸ್ ಅಂತಿದೆ, ಅದರಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ದು ಯಾವ ಫೋಟೋಸು ಗ್ಯಾಲರಿ ಇರುತ್ತೆ ಅದೆಲ್ಲ ತೋರಿಸುತ್ತೆ. ಯಾವ್ದನ್ನ ಆ್ಯಡ್ ಮಾಡಬೇಕು ಅಂತಿರುತ್ತೆ ಅದನ್ನು ಆ್ಯಡ್ ಮಾಡ್ಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಯಾವ ಥರ ಬೇಕೋ ಆ ಥರ ಎಲ್ಲ ಆ್ಯಡ್ ಮಾ ಎಡಿಟ್ ಮಾಡ್ಕೋಬೋದು ಮತ್ತು ಆ್ಯಡ್ ಮಾಡ್ಬೋದು. ಅದರಲ್ಲೇ ತೋರಿಸುತ್ತೆ ಯಾವುದಾದ್ರು ಯಾವ್ಯಾವ ಆ್ಯಪಿಗೆ ಯಾವ್ಯಾವ ಸೈಜಲ್ಲಿ ಹಾಕಬೇಕು ಅಂತಲೂ ಅದರಲ್ಲಿ ಶೋ ಮಾಡುತ್ತೆ. ಅದನ್ನು ತಗೊಂಡು ನೀವು ಹಾಕಬೇಕಾಗುತ್ತೆ. ಇದರಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ, ನೀವು ನೋಡ್ಬೋದು. ಎಡಿಟ್ ಎಲ್ಲ ಆಯಿತು. ಇವಾಗ ಅಲ್ಲಿ ಟೆಕ್ಸ್ಟ್ ಬರಿಬೇಕಲ್ವ, ತಮ್ಮನೇಲಲ್ಲಿ ಹೆಡ್ಲೈನ್ಸ್ ಇರುತ್ತಲ್ಲ, ಸೊ ಅದನ್ನು ಬರಿಬೇಕಂತ ಹೇಳಿದ್ರೆ ಅಲ್ಲಿ ಟಿ ಅಂತ ಇರುತ್ತೆ, ಟೆಕ್ಸ್ಟ್ ಅಂತ. ಅಲ್ಲಿಗೆ ಹೋಗಿ ಕ್ಲಿಕ್ ಮಾಡಿದರೆ ನಾವು ಕನ್ನಡದಲ್ಲಿ ಬೇಕಾದರೆ ಕನ್ನಡದಲ್ಲಿ ಬರಿಬೋದು, ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷಲ್ಲಿ, ಯಾವ್ದು ಬೇಕಾದ್ರಲ್ಲಿ ಬರಿಬೋದು. ಮತ್ತು ಅಲ್ಲಿ ಕೆಳಗೆ ನೋಡಿ ಕಲರ್ಸ್ ಇದೆ, ಸ್ಮಾಲ್ ಎ ಬಿಗ್ ಎ ಇದೆ, ಅದು ಮತ್ತು ತ್ರೀ ಲೈನ್ಸ್ ಇದೆ. ಅದರಲ್ಲಿ ಕಲರ್ಸ್ ಯಾವ ಕಲರ್ಸಲ್ಲಿ ನಾವು ಹಾಕಬೇಕು ಅಂತ ಮಾಡ್ಬೋ ಇದನ್ನು ಮಾಡ್ಬೋದು. ಮತ್ತು ಎ ಅಂತಿದೆ, ಅದು ನಾವು ಬರಿತೀವಲ್ವ ಒಂದು ಪ್ಯಾಟ್ರನ್ಸು, ಯಾವ ಪ್ಯಾಟ್ರನಲ್ಲಿ ನಾವು ಅದನ್ನು ಹೆಡ್ಲೈನ್ಸ್ನ ಹಾಕಬೇಕಂತಿರುತ್ತೆ. ಮತ್ತು ಅದ್ರ ಮತ್ತು ಸೈಜಸ್ ಇರುತ್ತೆ, ಯಾವ ಸೈಜಲ್ಲಿ ಹಾಕಬೇಕು, ಮತ್ತು ಅದ್ರದ್ದು ಬಾರ್ಡರ್ ಬೇಕಾ, ಕೆಪಾಸಿಟಿ ಎಷ್ಟು ಬೇಕು ಅದೆಲ್ಲ ಇರುತ್ತೆ. ಅದನ್ನು ನೀವು ನೋಡಿ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಪ್ರೋಸೆಸ್ನ ನೋಡಿ. ನೆಕ್ಸ್ಟು ಸೇವ್ ಮಾಡೋ ಅಂಥ ಆಪ್ಷನ್ ಮೇಲೆ ಇರುತ್ತೆ, ಅಲ್ಲಿಗೆ ಓಕೆ ಮಾಡಿದ್ರೆ ಸೇವ್ ಆಗುತ್ತೆ. ನೆಕ್ಸ್ಟು ವೀಡಿಯೋದಲ್ಲಿ ತಮ್ಲೈನ ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ತೀನಿ. Thank you for watching.